ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ದೇಶದಲ್ಲಿ ಬೌದ್ಧರಿದ್ದಾರೆ, ಜೈನರಿದ್ದಾರೆ, ಪಾರ್ಸಿಗಳಿದ್ದಾರೆ, ಸಿಖ್ಖರಿದ್ದಾರೆ, ಕ್ರೈಸ್ತರಿದ್ದಾರೆ. ಅವ್ರಿಗೆ ಯಾರಿಗೂ ಧರ್ಮ ಅಡ್ಡಿಯಾಗೋದಿಲ್ಲ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಸಮವಸ್ತ್ರಗಳನ್ನು ಧರಿಸಿಕೊಳ್ಳಲಿ. ಆದರೆ ಇಸ್ಲಾಂ ಧರ್ಮದಲ್ಲಿ ಮಾತ್ರ ಇದೊಂದು ದೊಡ್ಡ ಅಡ್ಡಿಯಾಗಿಬಿಡುತ್ತೆ ಮತ್ತು ಅವರ ಮೂಲಭೂತ ಹಕ್ಕಿನ ಹರಣವಾಗಿ ಬಿಡುತ್ತದೆ. ಏನು ಪದೇ ಪದೇ ಹಿಜಾಬು, ನಕಾಬು, ಬುರ್ಖಾ ಅಂತ ಮಾತಾಡ್ತೀರಿ ಅಂತ ದಯವಿಟ್ಟು ನನ್ನ ಮೇಲೆ ಕೋಪಗೊಳ್ಳಬೇಡಿ. ಪ್ರತಿನಿತ್ಯ ಈ ಸಮಸ್ಯೆ ಒಂದಲ್ಲ ಒಂದು ಭಾಗದಲ್ಲಿ ಕಾಡ್ತಾ ಇರುವಂಥ ಜ್ವಲಂತವಾಗಿರುವಂಥ ಸಮಸ್ಯೆ. ಕರ್ನಾಟಕದಲ್ಲಿ ಏನೋ ಜಸ್ಟಿಸ್ ಕೃಷ್ಣ ದೀಕ್ಷಿತ್, ಜಸ್ಟಿಸ್ ಋತುರಾಜ್ ಅವಸ್ಥಿಯವರು ಇದಕ್ಕೊಂದು ಅಂತ್ಯವನ್ನು ಹಾಡಿದರು. ಸರ್ಕಾರದ ಆದೇಶವನ್ನು ಎತ್ತಿ ಹಿಡಿದ್ರು. ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಶಿಸ್ತಿನ ಕಾರಣಕ್ಕೋಸ್ಕರ ಮಾಡಿದಂಥ ಶಾಲಾ ಸಮವಸ್ತ್ರವನ್ನು ಧರಿಸಬೇಕು. ಯಾವುದೇ ವೈಯಕ್ತಿಕವಾದಂಥ, ವ್ಯಕ್ತಿಗತವಾದಂಥ ಧಾರ್ಮಿಕ ನಿಟ್ಟಿನಲ್ಲಿ ನೀವು ಹಿಜಾಬನ್ನಾಗಲಿ, ನಕಾಬನ್ನಾಗಲಿ, ಬುರ್ಖಾವನ್ನಾಗಲಿ ಧರಿಸುವ ಹಾಗಿಲ್ಲ. ಎಲ್ಲಿ? ಶಾಲಾ ಪರಿಮಿತಿಯಲ್ಲಿ. ಆದರೆ ಅಲ್ಲಿಗೆ ಇದು ಮುಗಿದು ಬಿಡಬೇಕಾಗಿತ್ತು ಈ ದೇಶದಲ್ಲಿ. ಏಕೆಂದರೆ ಇದು ಸುಪ್ರೀಂ ಕೋರ್ಟ್ವರೆಗೂ ಹೋದಂಥ ಪ್ರಕರಣ. ದೇವದತ್ ಕಾಮತ್ತಿಂದ ಹಿಡಿದು ದುಷ್ಯಂತ್ ದವೆಯಿಂದ ಹಿಡಿದು ಒಬ್ರಿಗಿಂತ ಒಬ್ಬರು ಘಟಾನುಘಟಿ ವಕೀಲರು. ಇಲ್ಲಿ ಇನ್ನೂ ಕೇಸ್ ರಿಜಿಸ್ಟರ್ ಆಗಿಲ್ಲ, ಆಗಲೇ ಸುಪ್ರೀಂ ಕೋರ್ಟ್ಗೆ ಹೋಗೋದು. ಆ ಮಟ್ಟಿಗೆ ಇದಕ್ಕಾಗಿ ದೊಡ್ಡದಾದಂಥ ಈ ದೇಶದಲ್ಲಿ ನರೇಟಿವ್ ಸೃಷ್ಟಿ ಮಾಡುವಂಥ ಪ್ರಯತ್ನ ನಡೀತು. ಇದನ್ನೊಂದು ರಾಷ್ಟ್ರೀಯ ಸಮಸ್ಯೆಯನ್ನಾಗಿ ಬಿಂಬಿಸುವಂಥ ಮತ್ತು ಅಲ್ಪಸಂಖ್ಯಾತರನ್ನು ಹತ್ತಿಕ್ಕುವಂಥ, ದಮನಿಸುವಂಥ ಯತ್ನ ನಡೀತಾ ಇದೆ ಅಂತ ವೈಶ್ವಿಕ ಮಟ್ಟದಲ್ಲಿ ಇಸ್ಲಾಂ ರಾಷ್ಟ್ರಗಳಿಗೆ ಹೇಳಬೇಕು ಅನ್ನುವಂಥ ಒಂದು ಪ್ರಯತ್ನ ಕೂಡ ನಡೀತು. ಆದರೆ ಯಾವ ರೀತಿಯ ಜಡ್ಜ್ಮೆಂಟ್ ಬಂತು ಅಂದರೆ ಸುಪ್ರೀಂ ಕೋರ್ಟ್ ಕೂಡ ಏನೂ ಮಾಡಲಿಕ್ಕಾಗಲ್ಲ. ಆ ರೀತಿಯ ತೀರ್ಪನ್ನು ಕರ್ನಾಟಕದ ಹೈಕೋರ್ಟು ನೀಡಿತು. ಈಗ ಸಮಸ್ಯೆ ಬಂದಿದ್ದು ಎಲ್ಲಿ? ಈಗ ಸಮಸ್ಯೆ ಬಂದದ್ದು ಮುಂಬೈನಲ್ಲಿ, ಬಾಂಬೆ ಹೈಕೋರ್ಟ್ನಲ್ಲಿ ಈ ಪ್ರಕರಣ ಬರುತ್ತೆ. ಕಾಲೇಜ್ ಹೆಸರು NG Acharya and DK Marathe Arts Science and Commerce College ಅಂತ. ಇಲ್ಲಿ BSc ಮತ್ತು BSc computer science ವಿದ್ಯಾರ್ಥಿನಿಯರಿಗೆ ಅಲ್ಲಿಯೇ ಶಾಲಾ ಸಮವಸ್ತ್ರ ಧರಿಸಲಿಕ್ಕೆ ತೊಂದರೆ ಅಂತೆ. ನಾವು ಶಾಲಾ ಸಮವಸ್ತ್ರ ಧರಿಸಂಗಿಲ್ಲ. ಯಾಕೆ? ನಮ್ಮ ಧರ್ಮ ಇದಕ್ಕೆ ಅನುಮತಿಯನ್ನು ಕೊಡೋದಿಲ್ಲ. ನಮ್ಮ ಧರ್ಮ ನೀನು ನಕಾಬ್ ಧರಿಸ್ಕೊಂಬ, ನೀನು ಪರ್ದಾ ಹಾಕ್ಕೊಂಬ, ನೀನು ಬುರ್ಖಾ ಹಾಕ್ಕೊಂಬ, ಹಿಜಾಬ್ ಹಾಕ್ಕೊಂಬ ಅಂತ ಹೇಳುತ್ತೆ. ನಾವು ಕಾಲೇಜಿಗೆ ಬರಬೇಕು ಅಂದ್ರೆ ನಮ್ಮ ಧರ್ಮ ಏನು ಹೇಳುತ್ತೆ ಆ ವಸ್ತ್ರವನ್ನು ಹಾಕ್ಕೊಂಬರ್ತೀವಿ, ನಿಮ್ಮ ಸಮವಸ್ತ್ರವನ್ನು ಹಾಕ್ಕೊಂಬರಂಗಿಲ್ಲ. ಈ NG ಆಚಾರ್ಯ ಕಾಲೇಜು ಮತ್ತು DK Marathe ಕಾಲೇಜಿನ ಆಡಳಿತ ಮಂಡಳಿ ಏನಿದೆಯಲ್ಲ, ಅವ್ರು ಹೇಳ್ತಾರೆ ನಿಮ್ಗೆ ಇಷ್ಟ ಬಂದಂಗೆ ಹಾಕ್ಕೊಳ್ಳಿಕ್ಕಾಗಲ್ಲ, ನೀವು ಇದಂತೀರಿ, ನಾಳೆ ಇನ್ನೊಬ್ಬರು ಇನ್ನೊಂದು ಡ್ರೆಸ್ ಹಾಕ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಹಾಗೆಲ್ಲ ಮಾಡಲಿಕ್ಕಾಗಲ್ಲ, ಎಲ್ಲ ಮಕ್ಕಳು ಒಂದೇ, ನಮಗೆ ತಾರತಮ್ಯ ನೀತಿಯನ್ನು ಮಾಡಲಿಕ್ಕಾಗೋದಿಲ್ಲ. ಏನು ಮಾಡ್ಕೋತೀರಿ ಮಾಡ್ಕೊಳ್ರಿ, ನೀವು ಕಾಲೇಜಿಗೆ ಬರ್ಬೇಕಾದ್ರೆ ಈ ಥರ ಡ್ರೆಸ್ ಹಾಕ್ಕೊಂಬರ್ಬೇಕು. ನೇರವಾಗಿ ಬಾಂಬೆ ಹೈಕೋರ್ಟಿಗೆ ಕೇಸ್ ಹೋಗುತ್ತೆ. ಬೆಂಚ್ನಲ್ಲಿ JusticeASChandurkar ಇರ್ತಾರೆ ಮತ್ತು JusticeRakeshPatil ಇರುವಂಥ ಬೆಂಚ್. ಆ ಬೆಂಚಿನಲ್ಲಿ ಈ ವಿಚಾರ ಬರುತ್ತೆ. ಅಲ್ಲಿ ಮುಖ್ಯವಾಗಿ ಎಲ್ಲರೂ ಇವ್ರು ಹೇಳೋದು ಯಾವಾಗಲೂ ಬಳಸೋದು ಏನಂತಂದರೆ, ನಮ್ಮ ಹಕ್ಕಿನ ಮೂಲಭೂತ ಹಕ್ಕಿನ ಹರಣ ಇದು. ವಾದ ಮಂಡನೆ ಆಗತ್ತೆ, ಎಲ್ಲ ಆದಮೇಲೆ ಕೊನೆಗೆ ಜಡ್ಜು ಹೇಳ್ತಾರೆ, ಜಸ್ಟಿಸು ಏನಂತ, ಶಾಲೆಯಲ್ಲಿ ಸಮವಸ್ತ್ರ ಮಾಡೋದು ಶಿಸ್ತಿನ ಕಾರಣಕ್ಕೆ, ಯಾವುದೋ ಒಂದು ಜಾತಿ ಅಥವಾ ಧರ್ಮವನ್ನು ದಮನಿಸಬೇಕು ಅನ್ನುವಂಥ ಕಾರಣಕ್ಕೂ ಅಲ್ಲ, ಅಥವಾ ಇನ್ನೊಂದು ಯಾವುದೋ ಧರ್ಮವನ್ನು ಎತ್ತಿ ಹಿಡಿಬೇಕು ಅನ್ನುವಂಥ ಕಾರಣಕ್ಕೂ ಅಲ್ಲ. ಮೊದಲನೇದಾಗಿ ತಾರತಮ್ಯ, ಮೇಲು ಕೀಳು ಅನ್ನುವಂಥ ಭಾವ ಬರಬಾರ್ದು ಅಂತ ಸಮವಸ್ತ್ರ ಮಾಡಲಾಗಿರುತ್ತೆ. ಎರಡನೇದ್ದು ಎಲ್ಲರೂ ಒಂದೇ ಅನ್ನುವಂಥ ಭಾವ ಇರಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಆದ್ದರಿಂದ ಶಾಲಾ ಸಮವಸ್ತ್ರ ಏನಿದೆ ಅದು ಧಾರ್ಮಿಕ ಹಕ್ಕಿನ ಉಲ್ಲಂಘನೆ ಆಗುವುದಿಲ್ಲ. ಈ ವಾಕ್ಯವನ್ನು ಕೇಳಬೇಕು ನೀವು. ಯಾವ ಮೂಲಭೂತ ಹಕ್ಕಿನ ಉಲ್ಲಂಘನೆ, ಧಾರ್ಮಿಕ ಹಕ್ಕಿನ ಉಲ್ಲಂಘನೆ ಅಂತಾರಲ್ಲ, ಅದರ ಉಲ್ಲಂಘನೆ ಆಗುವುದಿಲ್ಲ. ಆದ್ದರಿಂದ ಈ ಪ್ರಕರಣವನ್ನು ನಾವು ಪರಿಗಣಿಸುವುದಿಲ್ಲ ಅಂತ ಕೇಸನ್ನು ವಜಾ ಮಾಡ್ತಾರೆ. ಯಾಕೆ ಇಂಥ ಕೇಸ್ ಆಗ್ತವೆ? ಮಕ್ಕಳು ಮುಖ್ಯವಾಹಿನಿಗೆ ಬರಬೇಕು, ಉಳಿದ ಎಲ್ಲ ಮಕ್ಕಳ ಹಾಗೆ ನಮ್ಮ ಮಕ್ಕಳು ಇರಬೇಕು ಅನ್ನುವಂಥ ವಿಶಾಲ ಮನೋಭಾವ ಇಸ್ಲಾಂ ಧರ್ಮದಲ್ಲಿರುವಂಥ ಪಾಲಕರಿಗಿರಬೇಕು. ಅವರು ಧರ್ಮವನ್ನು ಆಚರಣೆ ಮಾಡೋ ಬಗ್ಗೆ ನಮ್ಮ ಅಭ್ಯಂತರವೇ ಇಲ್ಲ. ಇಸ್ಲಾಂ ರಾಷ್ಟ್ರಗಳಲ್ಲಿ ಧರ್ಮ ಪರಿಪಾಲನೆ ಮಾಡ್ತಾರೋ ಇಲ್ಲ? ಈಗ ದುಬೈಗೆ ಹೋಗ್ತಾರೆ ನೀವು, ದುಬೈನಲ್ಲಿ ಇಸ್ಲಾಂ ಧರ್ಮ ಪರಿಪಾಲನೆ ಮಾಡ್ತಾರೋ ಇಲ್ಲೋ? ಮಾಡೇ ಮಾಡ್ತಾರೆ. ಆದರೆ ಮನೆಯಿಂದ ಹೊರಗಡೆ ಬಂದ ಮೇಲೆ ನೀವು ಉಳಿದ ನಾಗರಿಕರ ಹಾಗೆ ಇರಬೇಕು. ಅಲ್ಲಿ ಅನಗತ್ಯವಾಗಿ ನಿಮ್ಮ ಧರ್ಮವನ್ನು ನಿಮ್ಮ ಧರ್ಮವನ್ನು ತೋರ್ಪಡಿಸಿಕೊಳ್ಳುವಂಥ ಅನಗತ್ಯವಾದಂಥ ವಿವಾದ ಹುಟ್ಟುವಂಥ ಕೆಲಸ ಮಾಡಬಾರ್ದು. ಆದರೆ ನಮ್ಮಲ್ಲಿ ಏನಾಗಿದೆ? ನಮ್ಮಲ್ಲಿ ಹಂಗಲ್ಲ. ನಮ್ಮ ಧರ್ಮವನ್ನು ಮನೆ ಒಳಗೆ ಮಾಡ್ತೀವೋ ಇಲ್ಲೋ, ಬೀದಿಲಂತೂ ಮಾಡ್ಬೇಕು. ಯಾಕಂದ್ರೆ ನಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡಬೇಕು. ಇದು ಆಗಿರುವಂಥ ಸಮಸ್ಯೆ. ಇದು ಕೇವಲ ಭಾರತಕ್ಕೆ ಮಾತ್ರ ಸೀಮಿತವಾಗಿದ್ದಲ್ಲ, ಕೇವಲ ಮುಂಬೈ ಮತ್ತು ಕರ್ನಾಟಕಕ್ಕೆ ಸೀಮಿತವಾಗಿದ್ದಲ್ಲ. ಇವತ್ತು ಐರೋಪ್ಯ ರಾಷ್ಟ್ರಗಳಲ್ಲಿ ಆಗ್ತಾ ಇರುವಂಥ ಅತಿ ದೊಡ್ಡದಾದಂಥ ಸಮಸ್ಯೆ ಯಾವುದಾದ್ರೂ ಇದ್ದರೆ ಇದು ಧಾರ್ಮಿಕ ಹಕ್ಕಿನ ಪ್ರತಿಪಾದನೆ. ಫ್ರಾನ್ಸ್ನಲ್ಲಿ ರಸ್ತೆಯಲ್ಲಿ ನಮಾಜ್ ಮಾಡುವಂಥ ವಿಡಿಯೋ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಹೇಳಿ? ರೋಡಲ್ಲಿ. ಜರ್ಮನಿಯಲ್ಲಿ ಇಡೀ ಚೌಕ್ ಪೂರ್ತಿ ಬಂದ್ ಮಾಡಿದರೆ ಹಿಂದ್ಗಡೆ ಕಾರ್ ಹಾರ್ನ್ ಹೊಡೆಯೋದು, ಹಾಂಕ್ ಮಾಡೋದು ಅಲ್ಲಿ ಅಪರಾಧ, ಅಸಹ್ಯ ಅದು. ಆದರೆ ಎಲ್ಲರೂ ಹಾಂಕ್ ಮಾಡೋ ಸ್ಥಿತಿ ಬರ್ತಾರೆ. ಅಂದರೆ ಅಷ್ಟು ಅವರ ಸೌಜನ್ಯವನ್ನು ಪರೀಕ್ಷೆ ಮಾಡುವಂಥ, ತಾಳ್ಮೆಯನ್ನು ಪರೀಕ್ಷೆ ಮಾಡುವಂಥ ಕ್ಷಣಕ್ಕೆ ತಂದು ಒಡ್ತಾರೆ. ಬಂದಿರೋದು ನಿರ್ವಸಿತರಾಗಿ, ನಮಗೆ ಅಸೈಲಮ್ ಕೊಡಿ, ನಮಗೆ ಆಶ್ರಯ ಕೊಡಿ ಅಂತ ಬರೋದು ಬೇರೆ ದೇಶದಿಂದ ಬಂದು United Kingdom, Germany, France, Italy ಎಲ್ಲ ಕಡೆ ಅಟಾಟೋಪ ಶುರು ಮಾಡಿಬಿಡೋದು. ನಮ್ಮ ಧರ್ಮವನ್ನು ನಾವು ಆಚರಿಸಲಿಕ್ಕೆ ನೀವು ಈ ರಾಷ್ಟ್ರದವ್ರು ಬಿಡ್ತಲ್ಲ, ನೀವು ಹೋಗಿ ನಾವಿಲ್ಲಿರ್ತೀವಿ ಅಂತ.
ಭಾರತ ದೇಶದಲ್ಲಿ ಹಂಗಾಗಲ್ಲ, ಬೇರೆ ಕಡೆಯಿಂದ ಬಂದವರಲ್ಲ, ಇಲ್ಲೇ ಇದ್ದವರು ಉಳಿದವರ ಜೊತೆ ಮುಖ್ಯವಾಹಿನಿಯಲ್ಲಿರಬೇಕು. ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಏನಿದೆ ಅದರ ಪ್ರಕಾರ ನಾವು ಸಮವಸ್ತ್ರವನ್ನು ಧರಿಸಬೇಕು ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇಲ್ಲದೆ ಕೋರ್ಟಿಗೆ ಹೋಗೋದು. ಪುಣ್ಯಕ್ಕೆ ಬಾಂಬೆ ಹೈಕೋರ್ಟ್ ಬಂದು ಇಮ್ಮಿಡಿಯೇಟ್ ಸುಪ್ರೀಂ ಕೋರ್ಟ್ ಹೋಗ್ತಾರೆ ಅವರು, ಬೇರೆ ಕೋರ್ಟ್ ಕಾಲೇ ಇಡಲ್ಲ. ಸುಪ್ರೀಂ ಕೋರ್ಟ್ ಹೋಗಲಿಕ್ಕೆ ಅವ್ರ ಹತ್ರ ದುಡ್ಡು ಇದೆ, ಹೋರಾಟ ಮಾಡಲಿಕ್ಕೆ ಜನನೂ ಇದ್ದಾರೆ. ಅದನ್ನು ಹೇಗೆ ಪ್ರತಿಪಾದನೆ ಮಾಡಬೇಕು, ಹೇಗೆ ಅದನ್ನು ನ್ಯಾಷನಲ್ ಇಶ್ಯೂ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಅದ್ರ ಹಿಂದೆ ಇನ್ನೊಂದು ಕಾರಣ ಇರುತ್ತೆ. ಏನು? ಸರ್ಕಾರ ಯಾರ್ದಿದೆ? ಮಹಾರಾಷ್ಟ್ರದಲ್ಲಿ BJP ಸರ್ಕಾರ ಇದೆ, ಮಹಾಯುತಿ ಸರ್ಕಾರ, ದೇವೇಂದ್ರ ಫಡ್ನವೀಸು, ಏಕನಾಥ್ ಶಿಂದೆ ಅವ್ರದ್ದು ಸರ್ಕಾರ ಇದೆ. ಒಂದು ವಿವಾದ ಮಾಡೋಣ, ಯಾಕಂದ್ರೆ ಹಿಂದೂ ಸರ್ಕಾರ ಅಲ್ವಾ. ಕರ್ನಾಟಕದಲ್ಲಿ BJP ಸರ್ಕಾರ ಇತ್ತು, ಆವಾಗ ಈ ರೀತಿ ಗಲಾಟೆ ಮಾಡ್ತಾರೆ. ಕಾಂಗ್ರೆಸ್ ಇದ್ದಾಗ ಮಾಡಲ್ಲ ಅವರು. ಕಾಂಗ್ರೆಸ್ ಇದ್ದಾಗ ನೀವು ಹಿಜಾಬಲ್ಲ ಏನು ಬೇಕಾದ್ರೆ ಹಾಕ್ಕೊಂಡು ಹೋಗ್ಬೋದು, ಯಾರು ಅಬ್ಜೆಕ್ಷನ್ನೇ ಮಾಡಲ್ಲ. ಬೇಕಾದ್ರೆ ಸಮವಸ್ತ್ರವನ್ನು ಬೇಕಾದ್ರೆ ಕ್ಯಾನ್ಸಲ್ ಮಾಡಿಸ್ಬಿಡ್ತಾರೆ. ಅವ್ರಿಗೆ ಯಾವ್ದಾದ್ರು ಮುಸಲ್ಮಾನರಿಗೆ ನೋವಾಗತ್ತೆ ಅಂದ್ಬಿಟ್ರೆ ಹಿಂದೂಗಳ ಮೇಲೆ ಏನು ಬೇಕಾದ್ರೂ ಪ್ರತೀಕಾರ ತೆಗೆದುಕೊಳ್ಳಿಕ್ಕೆ ಸಿದ್ಧರಾಗಿರುವಂಥ ದುಷ್ಟ ರಾಜಕಾರಣಿಗಳು, ನೀಚ ರಾಜಕಾರಣಿಗಳು ಇರುವಂಥ ಜಾಗ. ಈಗ ಏನು ಮಾಡ್ತೀರಿ ಹೇಳಿ? ಬಾಂಬೆ ಹೈಕೋರ್ಟು ಕೊನೆಗೂ ಒಂದು ಒಳ್ಳೆಯ ತೀರ್ಪನ್ನು ನೀಡಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.